Very good morning. 2025-26ನೇ ಸಾಲಿನ SSLC ಪರೀಕ್ಷೆ-1ರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಹೌದಾ? ಯಥಾ ಪ್ರಕಾರವಾಗಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಈ ಪರೀಕ್ಷೆ ನಡೆಯಲಿದೆ 2026ರದ್ದು. ಹಾಗಾದರೆ ಪ್ರಥಮ ಭಾಷೆ ಕನ್ನಡ 18-3-2026ರಂದು ಪ್ರಥಮ ಭಾಷೆ, ಬೇರೆ ಬೇರೆ ಭಾಷೆಗಳಲ್ಲಿ ತೆಗೆದುಕೊಂಡಂಥ ಪ್ರಥಮ ಭಾಷೆಯನ್ನು 18-3-2026, ಒಂದು ಸ್ವಲ್ಪ ಅರ್ಲಿ, ಯಾಕಂದರೆ ಮಾರ್ಚ್ ಲಾಸ್ಟ್ ವೀಕಿಂದ ಸ್ಟಾರ್ಟ್ ಆಗ್ತಾಯಿದ್ದು. ಈ ಸಲ ಏನಪ್ಪ ಅಂದರೆ ಮಾರ್ಚ್ ಥರ್ಡ್ ವೀಕ್ದಿಂದ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಹಾಗಾದರೆ ಪ್ರಥಮ ಭಾಷೆ ಕನ್ನಡ 18-3-2026, ಏನಪ್ಪ 10 ಗಂಟೆಯಿಂದ 1:15ರವರೆಗೆ 3 ಗಂಟೆ 15 ನಿಮಿಷ ಕಾಲಾವಕಾಶ. ಇನ್ನು 19-3-2026 ಗುರುವಾರ ಯುಗಾದಿ ಪ್ರಯುಕ್ತ ರಜಾ ದಿನ. ಇನ್ನು 20-3-2026 ಕೋರ್ ಸಬ್ಜೆಕ್ಟ್ ಆದಂಥ ಗಣಿತ ಅಥವಾ ಏನಪ್ಪ ಅಂದರೆ ಸ್ಪೆಷಲ್ SSLC ತೆಗೆದುಕೊಂಡಂಥವ್ರು ಸಮಾಜಶಾಸ್ತ್ರ ಪರೀಕ್ಷೆಯನ್ನು ಬರೀತಾರೆ. ಅದು 10ರಿಂದ 1:15ರವರೆಗೆ 3 ಗಂಟೆ 15 ನಿಮಿಷ ಕಾಲಾವಕಾಶ. ಇನ್ನು 21-3-2026 ಶನಿವಾರ ರಂಜಾನ್ ಪ್ರಯುಕ್ತ ರಜಾ ದಿನ ಇರ್ತದೆ. ಇನ್ನು 23-2026 ವಿಜ್ಞಾನ ಅಥವಾ ನಾನು ಹೇಳದ್ನಲ್ಲ ಸ್ಪೆಷಲ್ SSLC ಮಾಡ್ತಾ ಇರೋರು ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಈ ಪರೀಕ್ಷೆಗಳನ್ನು ಬರೀಬೇಕಾಗಿರ್ತದೆ. ಹಾಗಾದರೆ ವಿಜ್ಞಾನ ಪರೀಕ್ಷೆ ಬರೆಯುವಂಥವ್ರಿಗೆ 10ರಿಂದ 1:15, 3 ಗಂಟೆ 15 ನಿಮಿಷ ಕಾಲಾವಕಾಶ. ಇನ್ನು 24-3-2026 ಮಂಗಳವಾರ ಪರೀಕ್ಷೆ ಇರೋದಿಲ್ಲ, ಗ್ಯಾಪ್ ಇಟ್ಟಿರ್ತಾರೆ. ಇನ್ನು 25-3-2026 ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ಕನ್ನಡ. ಹೌದಾ? ಬೇರೆ ಬೇರೆ ಮಾಧ್ಯಮಗಳಲ್ಲಿ ಓದುತ್ತಿರುವಂಥವ್ರಿಗೆ ದ್ವಿತೀಯ ಭಾಷೆ ಕನ್ನಡ ಇರ್ತದೆ. ಆಮೇಲೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಓದುತ್ತಿರುವಂಥವ್ರಿಗೆ ದ್ವಿತೀಯ ಭಾಷೆ ಇಂಗ್ಲೀಷ್ ಇರ್ತದೆ. ಅದು ಏನಪ್ಪ ಅಂದರೆ 3 ಗಂಟೆಗಳ ಕಾಲ, 10ರಿಂದ 1 ಗಂಟೆ. ಹೌದಾ? ಪರೀಕ್ಷೆ ಇರ್ತದೆ 10ರಿಂದ 1 ಗಂಟೆ. ಮತ್ತು 26-3-2026 ಗುರುವಾರ ಪರೀಕ್ಷೆ ಇರೋದಿಲ್ಲ. ಇನ್ನು 28-3-2026 ಕೋರ್ ಸಬ್ಜೆಕ್ಟ್ ಆದಂಥ ಸಮಾಜ ವಿಜ್ಞಾನ 10ರಿಂದ 1:15. ಹೌದಾ? ಆಮೇಲೆ 29-3-2026 ಭಾನುವಾರ ರಜಾ ದಿನ. ಇನ್ನು 30-3-2026 ಸೋಮವಾರ ತೃತೀಯ ಭಾಷೆ ಹಿಂದಿ. ಹೌದಾ? NCERT ಇರ್ಬೋದು ಅಥವಾ ಬೇರೆ ಮಾಧ್ಯಮದಲ್ಲಿ ಓದುತ್ತಿರುವಂಥವ್ರು ಕನ್ನಡ, ಇಂಗ್ಲೀಷ್, ಅರಾಬಿಕ್, ಉರ್ದು ಇಂಥವ್ರು ತೃತೀಯ ಭಾಷೆಯನ್ನು ತೆಗೆದುಕೊಂಡಿದ್ದರೆ ಅವರಿಗೆ ಏನಪ್ಪ ಅಂದ್ರೆ 10ರಿಂದ 1 ಗಂಟೆ ಏನಪ್ಪ ಅಂದರೆ ಪರೀಕ್ಷೆ ಸಮಯಾವಧಿ. ಇನ್ನು NSQF ವಿಷಯಗಳು ಯಾರು ತೆಗೆದುಕೊಂಡಿದ್ದರೆ ಅವ್ರಿಗೆ ಏನಪ್ಪ ಅಂದರೆ 30-3-2026ರಂದು. ಇನ್ನು 1-4-2026ರಂದು ಎಲೆಮೆಂಟ್ರಿ GTS ವಿಷಯಗಳು ಬರ್ತವೆ. ಹಾಗಾದರೆ ಹೆಚ್ಚು ಕಡಿಮೆ ಮಾರ್ಚ್ ಎಂಡಲ್ಲೇ ನಮ್ಮ ಪರೀಕ್ಷೆ ಮುಗಿದು ಹೋಗ್ಬಿಡ್ತದೆ. ವರ್ಷ ಏನಾಗ್ತಿತ್ತಪ್ಪ ಅಂದರೆ ಏಪ್ರಿಲ್ ಫಸ್ಟ್ ವೀಕ್ವರೆಗೂ ಪರೀಕ್ಷೆ ಹೋಗ್ತಾ ಇರ್ತಿತ್ತು. ಆದರೆ ಈ ಸಲ ಒಂದು ವೀಕ್ ಒಳಗಡೆ ಬಂದಿದೆ. ಇದು ಒಂದು ಸ್ವಲ್ಪ ಚೇಂಜು ಆಗ್ಬೋದು, ಆಮೇಲೆ ನೋಡೋಣ. ಚೇಂಜ್ ಆದರೆ ಮತ್ತೆ ನಾನು ನಿಮಗೆ ಇದರ ನೋಟಿಫಿಕೇಷನ್ ಕಳಿಸುವಂಥ ಕೆಲಸ ಮಾಡ್ತೀನಿ. ಆದಷ್ಟು SSLC ಓದುತ್ತಿರುವಂಥ ವಿದ್ಯಾರ್ಥಿಗಳು ಎಷ್ಟು ಪರೀಕ್ಷೆ ದಿನ ಉಳಿದಿದೆ, ಹೌದಾ, ಅದನ್ನು ನೋಡಿಕೊಂಡು ಓದಲಿಕ್ಕೆ ಪ್ರಾರಂಭಿಸ್ರಿ, ಹೌದಾ. ಅದು ಕನ್ನಡ ಮೀಡಿಯಮ್ನ ವಿದ್ಯಾರ್ಥಿಗಳಿಗೆ, ಇದು ಇಂಗ್ಲೀಷ್ ಮೀಡಿಯಮ್ನ ವಿದ್ಯಾರ್ಥಿಗಳಿಗೆ, ಹೌದಾ. ಒಂದು ಸ್ವಲ್ಪ ಟೈಮ್ ಟೇಬಲನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ, ಹೌದಾ. ಪರೀಕ್ಷೆ ಎರಡರದ್ದು ವೇಳಾಪಟ್ಟಿ ಆಲ್ರೆಡಿ ಬಿಟ್ಟಿದ್ದಾರೆ. ಹಾಗಾದರೆ ಪರೀಕ್ಷೆ ಎರಡರ ವೇಳಾಪಟ್ಟಿಯನ್ನು ನೋಡಿಬಿಡೋಣ. 18/5/2026ರಂದು ಪ್ರಥಮ ಭಾಷೆ ಕನ್ನಡ, ಹೌದಾ, 10ರಿಂದ 1:15. ಆಮೇಲೆ 19/5/2026 ವಿಜ್ಞಾನ, 20/5/2026 ಇಂಗ್ಲೀಷ್ ದ್ವಿತೀಯ ಭಾಷೆ ಇಂಗ್ಲೀಷ್ ಅಥವಾ ದ್ವಿತೀಯ ಭಾಷೆ ಕನ್ನಡ, 21/5/2026 ಗಣಿತ, 22/5/2026 ಹಿಂದಿ, ಹೌದಾ. ಆಮೇಲೆ 23/5/2026 ಸಮಾಜ ವಿಜ್ಞಾನ. ಆಮೇಲೆ GTS ವಿಷಯಗಳು ನಮ್ಮ ನಾರ್ಮಲ್ಲಾಗಿ SSLC ವಿದ್ಯಾರ್ಥಿಗಳು ಏನಿರ್ತಲ್ಲ ಅವ್ರಿಗೆ ಸಂಬಂಧಪಡದೇ ಇರುವಂಥ ವಿಷಯಗಳಿವು. ಹಾಗಾದರೆ ಇದು Tentative Time Table, ಇದರಲ್ಲಿ ಚೇಂಜಸ್ಸು ಆಗ್ಬೋದು. Final Time Table ಮತ್ತೆ ಬಿಡ್ತಾರೆ, ಅವಾಗ ನೋಡೋಣ ಅಂತ ಹೇಳ್ತಾ, ಹೌದಾ. ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳು ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಇಬ್ಬರು ಜನ ಏನಪ್ಪ ಅಂದರೆ ಇದು ಈ ಟೈಮ್ ಟೇಬಲನ್ನು ನೋಡ್ಕೊಳ್ರಿ, ಓದಲಿಕ್ಕೆ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ, ಹೌದಾ. ಎಲ್ಲರಿಗೂ ಶುಭವಾಗಲಿ. Thank you, thank you so much.